ನಮಸ್ಕಾರ ಎಲ್ಲರಿಗೂ. ವಿಜಯದಶಮಿ ದಿನದ ಒಂದು ಶುಭ ಕಾರ್ಯದೊಂದಿಗೆ ನಿಮಗೆ ಒಂದು ರಾಷ್ಟ್ರೀಯ ಹೆದ್ದಾರಿ 103, ಅಂದರೆ ನಮಗೆ ಬೆಂಗಳೂರು ಟು ಪುಣೆ ಹೋಗುವಂಥ ನ್ಯಾಷನಲ್ ಹೈವೇಗೆ ಒಂದು ಒಳ್ಳೆ ಪ್ರಾಪರ್ಟಿ ಕೊಡ್ತೀನಿ ಸ್ನೇಹಿತರೆ ನಿಮಗೆ. ಇವತ್ತು ಒಳ್ಳೆ ಒಂದು ಬೆಳಗಿನ ಜಾವ ನಿಮಗೆಲ್ಲರಿಗೂ ಒಂದು ಸಿಹಿ ಸುದ್ದಿ ಜೊತೆಗೆ ಈಗ ನಮಗೆ ರಾಷ್ಟ್ರೀಯ ಹೆದ್ದಾರಿ 103ಗೆ ಬೆಂಗಳೂರಿಂದ ಕೇವಲ 168 ಕಿಲೋಮೀಟರ್, ಅಂದರೆ ಬೆಂಗಳೂರಿಗಿಂದ ನಮಗೆ ಕೇವಲ 168 ಕಿಲೋಮೀಟರ್. ನಾನು ಎಕ್ಸಾಕ್ಟ್ ನಿಮಗೆ ಕಿಲೋಮೀಟ್ರ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಯಾಕೆಂದರೆ ನಾವು 170 ಹೇಳ್ಬೋದು ಅಥವಾ 165 ಹೇಳ್ಬೋದು, ಎಕ್ಸಾಕ್ಟ್ ಕೊಡ್ತಾ ಇದ್ದೀನಿ ನಿಮಗೆ. ಒಳ್ಳೆ ಜನರಲ್ ಪ್ರಾಪರ್ಟಿ, ನಮಗೆ 1 ಎಕರೆ ಪ್ರಾಪರ್ಟಿ ಬೇಕು ರೋಡ್ ಅಪ್ರೋಚ್ಗೆ, ಫ್ಯೂಚರ್ಗೆ ನಮ್ಗೆ ಒಳ್ಳೆ ಕಮರ್ಷಿಯಲ್ಗೆ ಯೂಸ್ ಆಗೋ ಥರ ಇರಬೇಕು, ಮತ್ತು ಇಂಡಸ್ಟ್ರಿಯಲ್ಸಿಗೆ ಬರಬೇಕು, ಅಥವಾ ನಾನು ಯಾವುದಾದ್ರೂ ಒಂದು ಸ್ಕೂಲು ಕಾಲೇಜು ಮತ್ತೊಂದು ಮಗದೊಂದು ನಾನು ನಿರ್ಮಾಣ ಮಾಡಬೇಕಂದ್ರೆ ನಿಮಗೆ 100% ಆಗಿ ಫ್ಯೂಚರ್ಗೆ ಯೂಸ್ ಆಗೋ ಥರ ಒಂದು ಒಳ್ಳೆ ಪ್ರಾಪರ್ಟಿ ಕೊಡ್ತೀನಿ. ಕೇವಲ ಕೇವಲ ಹಿರಿಯೂರಿಗೆ ಒಂದು 6.5ರಿಂದ 7 ಕಿಲೋಮೀಟ್ರ್ ಮಧ್ಯದಲ್ಲಿ, ನಮ್ಮ ಬೆಂಗಳೂರಿಂದ 167ರಿಂದ 168 ಕಿಲೋಮೀಟ್ರ್ ಮಧ್ಯದಲ್ಲಿ ಒಳ್ಳೆ ಎಕ್ಸಲೆಂಟ್ ಪ್ರಾಪರ್ಟಿ ಕೊಡ್ತೀನಿ. ತುಂಬ ಜನ ಸ್ನೇಹಿತರು 1 ಎಕರೆ ಕೊಡಿ ಸರ್ ನಮಗೆ ಅಂತ ಹೇಳ್ಬಿಟ್ಟು ತುಂಬ ಜನ ರಿಕ್ವೈರ್ಮೆಂಟ್ ಇತ್ತು. ಆದರೆ ಇವತ್ತು ನಿಮಗೆ ಆ ಒಂದು ಪ್ರಾಪರ್ಟೀಸ್ ಬಂದಿದೆ. ಈ ಪ್ರಾಪರ್ಟಿ ನಿಮಗೆ ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ಇವತ್ತು. ಈ ಪ್ರಾಪರ್ಟಿ ಜಸ್ಟ್ ಫಾರ್ ನೀವು ಒಂದೇ ಒಂದು ವರ್ಷ ನಿಮ್ಮ ಕಡೆ ಇಟ್ಕೊಂಡ್ರೆ ನೆಕ್ಸ್ಟ್ ವರ್ಷ ನಿಮಗೆ 15ರಿಂದ 20 ಲಕ್ಷ ರೂಪಾಯಿ ನಿಮಗೆ ಬೇಡಿಕೆ ಬರುತ್ತೆ. ಯಾಕೆಂದರೆ 1 ಎಕರೆ ಪ್ರಾಪರ್ಟಿಗಳು ಸಿಗೋದಿಲ್ಲ. ನಾವು ತುಂಬ ತುಂಬ ಪ್ರಾಪರ್ಟಿಗಳನ್ನ ನಾವು ವಾಚ್ ಮಾಡ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ ದಿನನಿತ್ಯ. ಎಲ್ಲ ನನ್ನ ಕಸ್ಟಮರ್ಗೆ ಒಳ್ಳೊಳ್ಳೆ ಪ್ರಾಪರ್ಟಿಗಳನ್ನ ನಾನು ವಿಡಿಯೋ ಕೊಡೋದು ಒಂದೇ ಜೊತೆಗೆ ನಾನು ವ್ಯವಹಾರ ಸಮೇತ ತುಂಬ ಕಮ್ಮಿ ಸಮಯದಲ್ಲಿ ವ್ಯವಹಾರನ ನಾನು ಕ್ಲೋಸ್ ಮಾಡಿಕೊಡ್ತಾ ಇರ್ತೀನಿ. ನಿಮಗೆ ಒಳ್ಳೆ ಪ್ರಾಪರ್ಟಿ ತುಂಬ ಚೆನ್ನಾಗಿರೋದು. ರೋಡ್ ವಿಡ್ತ್ ಬಂದ್ಬಿಟ್ಟು ನಮಗೆ 82 ಅಡಿ ಬರುತ್ತೆ ಫ್ರಂಟಿಗೆ, ಅಲ್ಲಿ 82 ಅಡಿ ಫ್ರಂಟಿಗೆ. ಅಲ್ಲಿಂದ ಬಂದ್ಬಿಟ್ಟು 600 ಒಂದು 15ರಿಂದ 20 ಅಡಿ ಬರುತ್ತೆ. ತುಂಬ ಚೆನ್ನಾಗಿದೆ. ಬನ್ನಿ ಪ್ರಾಪರ್ಟಿ ತೋರಿಸ್ತೀನಿ ನಿಮಗೆ. ಈ ಒಂದು ಪ್ರಾಪರ್ಟಿ ತೊಗೊಂಡ ನಂತರ ನೀವು ಇಂಡಸ್ಟ್ರಿಯಲ್ಸ್ಗಾಯಿತು ಅಥವಾ ನಿಮ್ಮ ಸ್ವಂತ ಒಂದು ಒಳ್ಳೆ ಡಾಬಾ ಮಾಡಬೇಕು ಅಥವಾ ರೆಸ್ಟೋರೆಂಟ್ ಮಾಡಬೇಕು ಅನ್ನೋರಿಗೆ ಇದು ತುಂಬ ತುಂಬ ಯೂಸ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಇವತ್ತು ನಮಗೆ ಹಣ ಇರ್ಬೋದು, ಆದರೆ ಪ್ರಾಪರ್ಟಿಗಳು ಒಳ್ಳೆ ಜಾಗದಲ್ಲಿ ಸಿಗೋದಿಲ್ಲ. ಅದೇ ಥರ ನಿಮ್ಮ ಒಂದು ಒಳ್ಳೆ ಭಾವನೆಗೆ ನಾನು ಸ್ಪಂದಿಸ್ತಾ ನಿಮಗೆ ಒಳ್ಳೆ ಒಂದು ಪ್ರಾಪರ್ಟಿನ ನಾನು ಶೋ ಮಾಡ್ತೀನಿ. ಬನ್ನಿ. ಸುತ್ತಮುತ್ತ ಎಲ್ಲ ಕಂಪ್ಲೀಟಾಗಿ ನಿಮಗೆ ಇಂಡಸ್ಟ್ರೀಸ್ಗಳೆಲ್ಲ ಬಂದಿದ್ದಾವೆ.
ನಮಗೆ ಜಮೀನು ಮುಂದೆ ನಮ್ಗೆ ಈ ಥರ ಡಿವೈಡರ್ ಸಿಗುತ್ತೆ. ಯಾಕಂದರೆ ಹೈವೇಯಿಂದ ಬರೋಂಥ ವೆಹಿಕಲ್ಗಳು ನಮ್ಮ ಜಮೀನಿಗೆ ಬಂದರೆ, ಅಂದರೆ ನಮ್ಮ ಒಂದು ಪ್ಲೇಸಿಗೆ ಬಂದರೆ ಯಾವುದೇ ಥರ ಒಂದು ನಾವು ಕಮರ್ಷಿಯಲ್ ಆಯಿತು ಅಥವಾ ನಾವು ಹೋಟೆಲ್ಸ್ ಆಯಿತು, ಲಾಡ್ಜ್ ಆಯಿತು, ಈ ಥರ ಮಾಡ್ಬೋದು. ಸ್ನೇಹಿತರೆ ನೋಡಿ, ಇದು ನಮ್ಮ ಜಮೀನು. ನಾನು ನಿಮಗೆ 1 ಎಕರೆ ಏನು ಹೇಳ್ತಾ ಇದ್ದೀನಿ ನೋಡಿ, 1.25 ಎಕರೆ ಬರುತ್ತೆ ಜಮೀನು. ನೋಡಿ, ಎಲ್ಲ ಇದು ನ್ಯಾಷನಲ್ ಹೈವೇ, ತುಂಬ ಬಿಜಿ ಇರುವಂಥ ಇದು ಹೈವೇ ಎನಿ ಟೈಮ್. ಯಾಕಂದರೆ ಪುಣೆಯಿಂದ ನಾವು ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ ಇದೇ ಹೈವೇಯಲ್ಲಿ ನಾವು ಹೋಗಬೇಕು. ಚಿತ್ರದುರ್ಗ ಹಾದು ನಾವು ಹಿರಿಯೂರನ್ನ ತಲುಪೋ ಒಂದು ಸಂದರ್ಭದಲ್ಲಿ ಈ ಒಂದು ಪ್ಲೇಸ್ ಬರುತ್ತೆ. ತುಂಬ ಒಳ್ಳೆ ಪ್ಲೇಸು. ರೋಡ್ ವಿಡ್ತ್ ಬಂದ್ಬಿಟ್ಟು ನಮಗೆ 82 ಅಡಿ ಬರುತ್ತೆ ಅಂತ ಹೇಳಿದ್ದೀನಿ ನಿಮಗೆ. ನೋಡಿ, ಆ ಪ್ಲೇಸಿನಿಂದ ಕಂಪ್ಲೀಟಾಗಿ ಇಲ್ಲಿವರೆಗೂ ಬರುತ್ತೆ ನಮಗೆ. ಬನ್ನಿ, ಇದೆಲ್ಲ ನಾವು ಏನು ಗಿಡ ಗಂಟೆಗಳೆಲ್ಲ ಏನಿದೆ ಇದೆಲ್ಲ ಫ್ರಂಟಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ಕ್ಲೀನ್ ಮಾಡಿಕೊಡ್ತೀನಿ. ಹದ್ಬಸ್ ಮಾಡಿ ನೀಟ್ ಆ್ಯಂಡ್ ಕ್ಲೀನ್ ಇದೆ. 1.25 ಎಕರೆ ಸ್ನೇಹಿತರೆ. ಬನ್ನಿ, ಭೂಮಿ ಹೇಗಿದೆ ತೋರಿಸ್ತೀನಿ ನಿಮಗೆ. ನೋಡಿ ಸರ್, ಇದೇ ಲ್ಯಾಂಡು ಏನಿದೆ ಫ್ರಂಟಲ್ಲಿ ಗಿಡಗಳೆಲ್ಲ ನಾನು ನಿಮಗೆ ರಿಮೂವ್ ಮಾಡಿಕೊಡ್ತೀನಿ. ತುಂಬ ಚೆನ್ನಾಗಿದೆ ನೋಡಿ. ಸಾಯಿಲ್ ಸಮೇತ ರೆಡ್ ಸಾಯಿಲು ಒಳ್ಳೆ. ನೋಡಿ, ಪಕ್ಕದಲ್ಲೆಲ್ಲ ನಿಮಗೆ ಕಂಪ್ಲೀಟಾಗಿ ಇಲ್ಲಿ ನಿಮಗೆ ಗೋಡಾನುಗಳಾಗಿದ್ದಾವೆ. ಕಂಪ್ಲೀಟ್ AC godown ಇವೆಲ್ಲ. ನೋಡಿ, ಇದಕ್ಕೆ ಅಟ್ಯಾಚ್ ಆಗಿದೆ ಲ್ಯಾಂಡು. ನೋಡಿ, ಕಂಪ್ಲೀಟ್ ಅಲ್ಲೇವರೆಗೂ ಬರುತ್ತೆ ಇದು. ನಾನು ನಿಮಗೆ ಬದ ತೋರಿಸ್ತಿದ್ದೀನಲ್ಲ. ಮತ್ತು ಈ ಜಮೀನಲ್ಲಿ ನಿಮ್ಗೆ ಯಾವುದೇ ಥರ ಲೈನು ಇನ್ನೊಂದು ಮತ್ತೊಂದು ಏನು ಬರಲ್ಲ. ಇದು ತುಂಬ ದೂರ ಇದೆ ನಿಮಗೆ. ನೋಡಿ, ಕಂಪ್ಲೀಟಾಗಿ ರೆಡ್ ಸಾಯಿಲು, ಸಮತಟ್ಟುವಾದಂಥ ಭೂಮಿ, ಕಂಪ್ಲೀಟಾಗಿ 1.25 ಎಕರೆ ಪ್ರಾಪರ್ಟಿ, 100% ಲೀಗಲ್ ರೆಡಿ ಇದೆ ಸರ್. ನೋಡಿ, ಈ ತಂತಿ ಬೇಲಿಯಿಂದ ಇಲ್ಲಿವರೆಗೂ ಬರುತ್ತೆ. ಕಂಪ್ಲೀಟಾಗಿ 82 ಅಡಿ ರೋಡ್ ಫೇಸ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ವೆಹಿಕಲ್ ಎಲ್ಲ ಮೂವ್ಮೆಂಟ್ ಮಾಡ್ತಿರೋ ನೀವು ನೋಡ್ತಾ ಇರ್ಬೋದು ಸರ್. ಇದು ಪ್ರೈಸ್ ಬಂದ್ಬಿಟ್ಟು ನಾನು ನಿಮಗೆ 1,30,00,000 ರೂಪಾಯಿ 1 ಎಕರೆ ಹೇಳ್ತಾ ಇದ್ದೀನಿ. ಯಾಕಂದರೆ ಒಂದು ಎಕರೆ ಪ್ರಾಪರ್ಟಿ ಬಂದ್ಬಿಟ್ಟು ನಮ್ಮ ಸನಿಹದಲ್ಲಿ 1 ಕೋಟಿ 35 ಲಕ್ಷಕ್ಕೆ ಸೇಲ್ ಆಗಿದೆ. ಆದರೆ ಇದು 1.30 ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೆಷಬಲ್ ಇರುತ್ತೆ. 1.25 ಎಕರೆ ಪ್ರಾಪರ್ಟಿ ಎಕ್ಸಲೆಂಟು. ಈ ಥರ ಒಂದು ಪ್ರಾಪರ್ಟಿಗಳು ಸಿಗೋದು ತುಂಬ ಕಡಿಮೆ. ಯಾಕಂದರೆ ನಾವು ತುಂಬ ಇಂಥ ಪ್ರಾಪರ್ಟಿಗಳಿಗೆ ತುಂಬ ತುಂಬ ಲೈಕ್ ಮಾಡ್ತೀನಿ. ಯಾಕಂದರೆ 1 ಎಕರೆ ಪ್ರಾಪರ್ಟಿ ಸಿಗೋಲ್ಲ, 10 ಎಕರೆ ಸಿಗ್ಬೋದು. ಆದರೆ ಹೈವೇಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಒಂದೊಂದು ಎಕರೆ ಪ್ರಾಪರ್ಟಿ ಈ ಥರ ಡಾಬಾ, ರೆಸ್ಟೋರೆಂಟು, ಲಾಡ್ಜು ಮತ್ತು ಕಮರ್ಷಿಯಲ್ಗೆ ಎನಿ ಒನ್ ನೀವೇನು ಬೇಕಾದರೂ ನೀವು ಇದನ್ನು ವ್ಯವಸ್ಥಿತವಾಗಿ ಮಾಡ್ಕೊಳ್ಬೋದು. ನಾನು ಇದನ್ನು ಕಂಪ್ಲೀಟಾಗಿ ಅದ್ಬಸ್ ಮಾಡಿ ನಿಮಗೆ 1.25 ಎಕರೆಗೆ ನಾನು ನಿಮಗೆ ಈ ಕಡೆ ಸಹ ನಿಮಗೆ ತಂತಿ ಬೇಲಿ ಮಾಡಿಕೊಡ್ತೀನಿ. ಮತ್ತು ಎಲ್ಲರಿಗೂ ಏನು ಈ ಒಂದು ವಿಡಿಯೋ ನೋಡ್ತಿದ್ರ ಎಲ್ಲ ಪ್ರತಿಯೊಂದು ವೀಕ್ಷಕರಿಗೆ ನನ್ನ ವಿಜಯದಶಮಿ ಕಡೆಯಿಂದ ಒಂದು ದುರ್ಗಾ ಮಾತೆ ನಿಮಗೆಲ್ಲರಿಗೂ ಒಂದು ಒಳ್ಳೆ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ನಾನು ನಿಮಗೆ ಈ ವಿಡಿಯೋನ ಇಲ್ಲಿಗೆ ಇವತ್ತಿಗೆ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. Thank you ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ವಂದನೆಗಳು. ಈ ಥರ ಒಂದು ಪ್ರಾಪರ್ಟಿಗಳು ಸಿಗೋದು ತುಂಬ ಕಡಿಮೆ ಸ್ನೇಹಿತರೆ. ಹಾಗಾಗಿ ನಾನು ಇದನ್ನು ನಿಮಗೆ ಜಾಸ್ತಿ ನಾನು ನಿಮಗೆ ಪ್ರೆಷರ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕಂದರೆ ಈಗ ನೀವು ತೊಗೊಂಡ್ರೆ ಫ್ಯೂಚರಲ್ಲಿ ನಿಮಗೆ ಕಡಿಮೆ ಅಂದ್ರೂ ಒಂದು ವರ್ಷದಲ್ಲಿ ನಿಮಗೆ 8ರಿಂದ 10 ಲಕ್ಷ ರೂಪಾಯಿ ನಿಮಗೆ ಕಡಿಮೆ ಅಂದ್ರೂ ನಿಮಗೆ ಇನ್ಕಮ್ ಇರುತ್ತೆ. ಈ ಥರ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಬಂದ್ ಮಾಡ್ತಾ ಇದ್ದೀನಿ. Thank you.
ಜೈ ಭಾರತ್ ಮಾತಾ ಕಿ ಜೈ ಹಿಂದ್, ಜೈ ಭಾರತ್.